ಏನು ರಿಪಬ್ಲಿಕ್ ಡೇ, ರಿಪಬ್ಲಿಕ್ ಅಂದ್ರೆ ಏನು ಅಥವಾ ಗಣರಾಜ್ಯ ಅಂತಂದ್ರೆ ಏನು ಅನ್ನೋದು ನೀವೆಲ್ಲರೂ ಅರ್ಥ ಮಾಡ್ಕೊಬೇಕು. ಯಾವ ದೇಶ ಜನರಿಂದ ಸರ್ಕಾರ ನಡೆಯುತ್ತೆ ಅಥವಾ ಜನರ ಪ್ರತಿನಿಧಿಯಿಂದ ಈ ಸರ್ಕಾರದ ಮುಖ್ಯಸ್ಥ ಆಯ್ಕೆ ಆಗ್ತಾನೆ, ಆ ಒಂದು ದೇಶನ ಗಣರಾಜ್ಯ ಅಂತ ಕರಿತೀವಿ. ಅಂತಹ ಕಂಟ್ರಿನ ರಿಪಬ್ಲಿಕ್ ಕಂಟ್ರಿ ಅಂತ ಕರಿತೀವಿ. ಇಂದು ನಮ್ಮ ನಾವು ಸ್ವತಂತ್ರ ಪಡೆದಿದ್ದು ಆಗಸ್ಟ್ ಹದಿನೈದನೇ ತಾರೀಕು ಸಾವಿರದ ಒಂಬೈನೂರ ನಲವತ್ತೇಳು ಆದ್ರೂ ನಿಜವಾದ ಸ್ವಾತಂತ್ರ್ಯ ನಮ್ಮ ಬಿ ಆರ್ ಅಂಬೇಡ್ಕರ್ ಈ ಭಾರತದ ಅತ್ಯಂತ ಏನು ಇಡೀ ಹಲವಾರು ದೇ ದೇಶಗಳನ್ನ ಸುತ್ತಿ ಈ ಸಂವಿಧಾನನ ರಚನೆ ಮಾಡಿದ ಸಂವಿಧಾನ ಶಿಲ್ಪಿ. ಆ ಸಂವಿಧಾನ ನಮ್ಮ ದೇಶಕ್ಕೆ ಜಾರಿ ಬಂದಂತಹ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತು ಅದರ ಒಂದು ದಿನದ ನೆನಪಾಗಿ ಪ್ರತಿ ವರ್ಷ ನಾವು ಗಣರಾಜ್ಯೋತ್ಸವನ ಆಚರಣೆ ಮಾಡ್ತಾ ಬಂದಿದ್ದೀವಿ.
ದಶಕ ದಶಕದ ವೀರ ಸತ್ಯಾಗ್ರಹದ ಘೋರ ಬಲಿದಾನದ ಸೋಪಾನದಲ್ಲಿ ಹರಿದು ಆಚರಣೆಯದ್ದಾಗಿದೆ. ಕೇವಲ ಮೇರಾ ಭಾರತ್ ಮಹಾನ್ ಎಂದು ನುಡಿದ ಮಾತ್ರಕ್ಕೆ ದೇಶಾಭಿಮಾನ ಪೂರ್ಣವಾಗದು. ನುಡಿಯಲ್ಲಿ ನುಡಿಯಾಗಿಯೇ ಉಳಿಯದೆ ನಡೆಯಲ್ಲಿ ಸಾಧಿಸಿದಲ್ಲಿ ಹಾಗೂ ಶಾಸಕರು ಧ್ವಜಾರೋಹಣ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದಾರೆ.
ಕೊಟ್ಮೇಲೆ ಕೊಡ್ಬೇಕಂತಿರಪ್ಪ. National salute, Salute, salute. बोलो भारत माता की बोलो.
ಮೊದಲಿಗೆ ಪೊಲೀಸ್ ತಂಡದವರು ತಮ್ಮ ಗೌರವ ನಮನವನ್ನ ಗಣ್ಯರಿಗೆ ಅರ್ಪಿಸಿ ಮುಂದೆ ಸಾಗ್ತಾ ಇದ್ದಾರೆ. ಇದಾದ ನಂತರ ಎನ್ಸಿಸಿ ಗೌರವ
ಪುರದ ಗೃಹರಕ್ಷಕ ತಂಡ
ಭಾರತೀಯರೆಲ್ಲ ನನ್ನ ಸಹೋದರರು ಎಂದು ಹೆಮ್ಮೆಯಿಂದ ಘೋಷಿಸು ಎಂದು ಕರೆಕೊಟ್ಟ ಸ್ವಾಮಿ ವಿವೇಕಾನಂದಜಿಯವರಿಗೆ ಗಣರಾಜ್ಯೋತ್ಸವದ ನುಡಿ ನಮನಗಳು.
ಹಿಂಬಾಲಿಸಿಕೊಂಡು ಪುರದ ಸರಸ್ವತಿ ಕಾನ್ವೆಂಟ್ ಶಾಲೆಯ ಸ್ಕೌಟ್ ಗೈಡ್ಸ್ ತಂಡ ಗೌರವ ಸಮರ್ಪಣೆಯನ್ನು ನೀಡಲು ಬರ್ತಾ ಇದೆ.
ಸ್ವಾತಂತ್ರ್ಯ ಮತ್ತು ಸ್ವಚ್ಛ ಇನ್ನೊಂದು ಅರಳಿದ ಹೂವನ್ನು ನಲುಗಿ
ರಾಷ್ಟ್ರಧ್ವಜಕ್ಕೆ ಗೌರವ ಸಮರ್ಪಣೆಯನ್ನು ನೀಡ್ತಾ ಇದ್ದಾರೆ.
ರಾಷ್ಟ್ರಧ್ವಜವು ಜನತೆಯ ಆತ್ಮ
ಸಮರ್ಪಣೆಯನ್ನು ನೀಡ್ತಾ ಇದ್ದಾರೆ.
ಇದು ನೊಬೆಲ್ ಪಾರಿಲೆ ಸ್ಥಾಪಿಸಿದ ಲಾಂಛನದಿಂದ ಆರಿಸಲಾಗಿದೆ. ಈ ಲಾಂಛನ
ಸಮರ್ಪಣೆಯನ್ನ ನೀಡ್ತಾ ಇದೆ.
ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಜಾರಿಗೆ ಬಂದಿತು. ಆ ಸವಿ ನೆನಪಿಗಾಗಿಯೇ ಉದಾತ್ತ ಧ್ಯೇಯಗಳನ್ನೊಳಗೊಂಡು ಜಗತ್ತಿನಲ್ಲಿಯೇ ಮೆಚ್ಚುಗೆಯನ್ನು ಪಡೆದಿದೆ.
ಪ್ಯಾರಾಗಾನ್ ಶಾಲೆ ಹಾಗೂ ಮಾಡರ್ನ್ ಶಾಲೆ ವಿದ್ಯಾರ್ಥಿಗಳ ತಂಡ ರಾಷ್ಟ್ರಧ್ವಜಕ್ಕೆ ಗೌರವ ಸಮರ್ಪಣೆಯನ್ನ ನೀಡ್ತಾ ಇದೆ.
ಮನುಷ್ಯತ್ವವುಳ್ಳ ಮನುಷ್ಯನಿಗೆ ಸ್ವಾತಂತ್ರ್ಯವೆಂಬುದು ಜನ್ಮಗತ ಅಧಿಕಾರ ಎಂದು ಕರೆಕೊಟ್ಟ ಶರ ಸಾಮಾಜಿಕ ಜೀವನ ಆಧ್ಯಾತ್ಮವಾಗಬೇಕು.
ಮಾಡ್ತಾ ಇದೆ.
ದೇಶದ ಬಗ್ಗೆ ಪ್ರೇಮ ಹೃದಯ
ಗೌರವ ಸಮರ್ಪಣೆಯನ್ನು ನೀಡಿ ಮುಂದೆ ಸಾಗ
ತನ್ನದೇ ಆದ ಹೊರೆ ಮತ್ತು ಹೊಣೆಯನ್ನು ತರುವುದು ಸ್ವತಂತ್ರ ಮನವರಿಕೆ ಹೊರಬಲ್ಲವರು ಎಂದು ತಿಳಿಸಿದ ಪಂಡಿತ್ ಜವಾಹರ್ಲಾಲ್ ನೆಹರೂಜಿಯವರಿಗೆ
ರಾಷ್ಟ್ರಧ್ವಜಕ್ಕೆ ಗೌರವ ಸಮರ್ಪಣೆಯನ್ನು ನೀಡಿ ಮುಂದೆ ಸಾಗ್ತಾ ಇದ್ದಾರೆ.
ಅದನ್ನು ಜೋಪಾನವಾಗಿ ಕಾಪಾಡಿಕೊಳ್ಳುವ ವಿವೇಚನೆ ನಮ್ಮೆಲ್ಲರಿಗೂ ಇರಬೇಕು. ಹಿರಿಯರ ತ್ಯಾಗ ಬಲಿದಾನಗಳ ಮೌಲ್ಯವರಿತು
ಶಾಲೆಯ ವಾದ್ಯರಿಂದ ರಾಷ್ಟ್ರಧ್ವಜಕ್ಕೆ ಗೌರವ ಸಮರ್ಪಣೆಯನ್ನ ನೀಡ್ತಾ ಇದೆ. ಅವರನ್ನ ಹಿಂಬಾಲಿಸಿಕೊಂಡು
ದಾಸಪ್ಪ, ತಿರುಮಲೆ ರಾಜಮ್ಮ, ಸುಬ್ಬಮ್ಮ ಜೋಯಿಸ್, ಶಕುಂತಲಾ
ರಾಷ್ಟ್ರಧ್ವಜಕ್ಕೆ ಗೌರವ ಸಮರ್ಪಣೆ ನೀಡಲು ಬರ್ತಾರೆ.
ಭಾರತೀಯರೆಲ್ಲ ಒಂದೇ ಎಂದು ಸಾರಿ ಶಾಂತಿ, ಸಹನೆ, ಸ್ನೇಹ ನಮ್ಮ ಜೀವನವೇ ಗುರುವು. ಆ ಗುರುವಿಗೆ ಗಣರಾಜ್ಯೋತ್ಸವದ ನುಡಿ ನಮನಗಳು.
ಪ್ಯಾರಾಗಾನ್ ಶಾಲೆಯ ಒಂದು ವಾದ್ಯರು
ನೆಮ್ಮದಿ ಶೂನ್ಯವಾಗಿದೆ. ಇದನ್ನು ಭಾರತೀಯರೆಲ್ಲ ಮನಗಾಣಬೇಕಾಗಿದೆ.
ಎಡೆನ್ ಶಾಲೆಯ ವಾದ್ಯರಿಂದ ಗೌರವ ಸಮರ್ಪಣೆ ನೀಡುವ ಶಾಲೆಯ ಒಂದು ವಾದ್ಯರಿಂದ ಗೌರವ ಸಮರ್ಪಣೆಯನ್ನು ಸಮರ್ಪಿಸುತ್ತಿದ್ದಾರೆ. ಅವರನ್ನು ಹಿಂಬಾಲಿಸಿಕೊಂಡು
ಅನುಪಮ ದೇಶಕ್ಕೆ ಸೇವೆ ಸಲ್ಲದು. ವ್ಯಕ್ತಿಯೊಂದು ಶಕ್ತಿ ಎನಿಸಬೇಕು. ನಮ್ಮ ಸಂಸ್ಕೃತಿ ಅಶುದ್ಧವಾಗದ
ವಾಸವಿ ಶಾಲೆಯ ಒಂದು ವಾದ್ಯರಿಂದ ಗೌರವ ಸಮರ್ಪಣೆಯನ್ನು ನೀಡ್ತಾ ಇದ್ದಾರೆ. ಅವರನ್ನ ಹಿಂಬಾಲಿ
ಪರಂಪರೆಯ ವೇಷಭೂಷಣ, ನೃತ್ಯ, ಸಂಗೀತ ಮುಂತಾದವುಗಳು ಎಷ್ಟೇ ವೈವಿಧ್ಯ ಇದ್ದ.
N C C team ಆ ಹಿಂಭಾಗದಲ್ಲಿ ಇನ್ನೂ ಓಡಾಟ.
ಕೊಂಡಿದ್ದೀವಿ. ನಮ್ಮ ಸಂವಿಧಾನದಲ್ಲಿ ಆ, ಭಾರತದ ಪ್ರಜೆಗಳಾದ ನಾವು ನಮ್ಗೆ ಕರ್ತವ್ಯಗಳನ್ನ ಹೇಳಿಕೊಟ್ಟಿದೆ, ನಮ್ಮ ಜವಾಬ್ದಾರಿಗಳನ್ನ ಹೇಗೆ ಕೊಟ್ಟಿದೆ, ಮತ್ತೆ ಸಂವಿಧಾನ ಮೇಲೆಗೇನೆ ನಮ್ಮ ಸರ್ಕಾರ ಎಲ್ಲಾ ಕಾರ್ಯಕ್ರಮ ಮತ್ತೆ ರೂಪು ಯೋಜನೆಗಳನ್ನ ರೂಪಿಸಿ ಅದನ್ನ ಭಾರತದಲ್ಲಿರುವಂತಹ ಹಲವಾರು ವರ್ಗಗಳ ಜನರಿಗೆ ಹೇಗೆ ಬೇಕೋ ಆ ರೀತಿ ರೂಪಿಸ್ಕೊಡ್ಬೇಕು ಅಂತ ಹೇಳಿದೆ. ಒಂದು ವೇಳೆ ಸಂವಿಧಾನದ ಅಗೇನ್ಸ್ಟ್ ಯಾವ್ದಾದ್ರು ಯೋಜನೆಗಳು ರೂಪ ರೂ- ರೂಪಿಸ್ಕೊಂಡ್ರೆ ಅದನ್ನ ನಾವು ಪ್ರಶ್ನೆ ಮಾಡ್ಬೋದು. ಇಷ್ಟೊಂದು ಸ್ವಾತಂತ್ರ್ಯವನ್ನು ನಮಗ್ ಕೊಟ್ಟಿದೆ. ನಮದೊಂದು ಲಿಖಿತ ಸಂವಿಧಾನವಾಗಿದ್ದು ಜೀವಂತ ಸಂ- ನಮ್ದೊಂದು ಉತ್ತಮ ಸಂವಿಧಾನ ಮತ್ತೆ ಏನು ಪ್ರಜಾಪ್ರಭುತ್ವ ರಾಷ್ಟ್ರ ಅನ್ನೋದಕ್ಕೆ ಆ, ಹೇಳಿದ್ರೆ ತಪ್ಪಾಗ್ಲಾರ್ದು ಅಂತ ಹೇಳಿ ರೂಪಿಸಿರುವ.
ಮಾಡಿ ಇವತ್ತು ನೂರ ನಲ್ವತ್ತು ಕೋಟಿ ಜನ ನೆಮ್ಮದಿಗೆ ಬದುಕಲಿಕ್ಕೆ ಕಾರಣಕರ್ತರಾದಂತ ಎಲ್ಲ ಮಹನೀಯರನ್ನ ನಾವು ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ ಅವರಿಗೆ ನಾವು ನಮನಗಳನ್ನ, ಎಲ್ಲ ಸಮುದಾಯದವ್ರನ್ನ ಗಮನದಲ್ಲಿ ದೇಶವನ್ನ ಅಧ್ಯಯನ ಮಾಡಿ ಸಂವಿಧಾನ ಬರೆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ಈ ಸಂದರ್ಭದಲ್ಲಿ ಸ್ಮರಿಸ್ಬೇಕಾಗ್ತದೆ. ಇವತ್ತು ನಮಗೆ ಸ್ವಾತಂತ್ರ್ಯ ಸಿಕ್ಕಂತ ಸ್ವಾತಂತ್ರ್ಯ ಸಿಕ್ಕಂತ ಸಂದರ್ಭದಲ್ಲಿ ನಮ್ಮ ದೇಶದ ಜನಸಂಖ್ಯೆ ಮೂವತ್ತ್ ನಾಲ್ಕು ಕೋಟಿ. ಎಪ್ಪತ್ತೈದು ಎಪ್ಪತ್ತಾರನೇ ಇವತ್ತು ಏನು ನಾವು ಗಣರಾಜ್ಯೋತ್ಸವ ಆಚರಣೆ ಮಾಡ್ತಾರೆ. ಇವತ್ತು ನಮ್ಮ ದೇಶದ ಜನಸಂಖ್ಯೆ ನೂರ ನಲವತ್ತು ಕೋಟಿ. ಇವತ್ತು ಇಡೀ ಜಗತ್ತಿನಲ್ಲೇ ಅತ್ಯಂತ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥ ದೇಶ ನಮ್ಮ ಭಾರತ ದೇಶ. ಇವತ್ತು ಈ ಒಂದು ದೇಶವನ್ನ ಮುಂದಿನ ದಿನಗಳಲ್ಲಿ ಇಡೀ ಜಗತ್ತಿನಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ಬೇಕಾದ್ರೆ ಇವತ್ತು ಪ್ರತಿಯೊಬ್ಬರು ಜವಾಬ್ದಾರಿ ಇವತ್ತು ನಾವು ಸಂವಿಧಾನ ಅಡಿಯಲ್ಲಿ ನಾವು ಕೆಲಸ ಮಾಡ್ಬೇಕು.
ವಿಶೇಷ ಚೇತನ ಮಕ್ಕಳ ಪ್ರತಿನಿಧಿ ಬರಬೇಕು. ವಿಶೇಷ ಚೇತನ ಮಕ್ಕಳ ಪ್ರತಿನಿಧಿ ಮಕ್ಕಳು,
ಬಹುಮಾನವನ್ನ ಪಡೀತಾ ಇದ್ದಾರೆ.
ವಿಶೇಷ ಚೇತನ ಮಕ್ಕಳು ಕರೆಯಪ್ಪ. ಧನ್ಯವಾದಗಳು.
ಶಾಲೆ ತಂಡದಿಂದ ನೆಕ್ಸ್ಟ್ ಉರ್ದು ಆಜಾದ್ ನಗರ ಶಾಲೆ.